ಒಂದು ಸ್ವಲ್ಪ ಹೋಮ್ವರ್ಕ್ ಐತ್ರಿ, ಅದನ್ನು ಮಾಡ್ಕೊಂಡು ಈಗ ಮ್ಯಾಗಿ ಮಾಡ್ಕೊಂಡು ತಿನ್ನಾಕತ್ತೇನೆ ನೋಡ್ರಿ ನಾನು. ಹೊರಗೆ ಅನ್ಕರು ಭಾಳ ಥಂಡಿ ಐತಿ. ಈಗ ಬಿಸಿ ಬಿಸಿ ಮ್ಯಾಗಿ ಮಾಡ್ಕೊಂಡು ತಿನ್ನಾಕತ್ತೇನೆ. ಇದ್ರ ಫುಲ್ ರೆಸಿಪಿ ನಿಮ್ಗೆ ಹಿಂದಿನ ವಿಡಿಯೋದೊಳಗೆ ಸಿಗ್ತೈತಿ, ನೋಡ್ಬೋದು ರೀ ನೀವು. ಈಗಂತೂ ಮ್ಯಾಗಿನೂ ತಿಂದ್ಯಾರಿ ಮತ್ತು ಊಟನೂ ಮಾಡಿದಾರೆ. ಮತ್ತು ಈಗಿಲ್ಲೇ ಹೊರಗೆ ವಾಕಿಂಗ್ ಮಾಡಕ್ಕೆ ಬಂದಿದ್ದೆ ರೀ. ದಾದಿ ಮಗು ಕರ್ಕೊಂಡು ಬಂದೇವ್ರಿ. ಈಗ ದಾದಿ ಮಾವ್ರು ಊಟ ಮಾಡ್ತಾರೆ. ಇವತ್ತು ಯಾಕೋ ಜಲ್ದಿ ಹೊಟ್ಟೆ ಹಸಿತೈತೆ. ನಾನಂಕರು ಊಟ ಮಾಡೇನಿ. ಈಗ ಮಮ್ಮಿಯವರು ಸಾರಿ ದಾದಿ ಮಾವರು ಊಟ ಮಾಡ್ತಾರೆ ರೀ. ವಾಕಿಂಗು ಮಾಡಿ ಬಂದಾರೆ. ಈಗ ಹಾಸಿಗೆ ಅನ್ಕರು ಹಸಿತೈತಿ. ಈಗ ಮಕ್ಕೊಂದು ಮತ್ತು ಬೆಳಿಗ್ಗೆ ಸ್ಕೂಲಿಗೆ ಹೋಗಕ್ಕೆ ಜಲ್ದಿ ಹೇಳ್ಬೇಕು ರೀ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ ಗುಡ್ ನೈಟ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಬರ್ರಿ ಇವತ್ತಿನ ರೊಟೀನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಆಕೈತಂತ್ರಿ. ಮತ್ತು ಕಾಮಿಡಿ ವಿಡಿಯೋ ಐತ್ರಿ ಮಾಡೋದಾದ್ರೂ ಸ್ಕೂಲಿಗೆ ಹೋಗತ್ತಲ್ರಿ, ಅದಕ್ಕೆ ಇವತ್ತು ಕ್ಯಾನ್ಸಲ್ ಮಾಡೀವಿ. ನಾಳೆ ನಾಡ್ದೈತೆ ನೋಡ್ತೀವಿ ರೀ. ಮತ್ತು ಈಗ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಪಾಪ ದಾದಿಮಾ ನಾವು ಸ್ಕೂಲಿಗೆ ಹೋಗೋರು ತಿಂದು ಹೋಗಲಿ ಅಂತ ಹೇಳಿ ದೊಡ್ಡ ದೊಡ್ಡ ಬಣ್ಣ ಮತ್ತು ಚಹಾ ಮಾಡ್ಸಕ್ಕೆ ಹಚ್ಚಲ್ರಿ. ಈಗ ಚಾನು ಬಂದು ತಿಂದ ಸ್ಕೂಲಿಗೆ ಹೋಗೋಣ. ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಬ್ಲಾಗ್ ಕಂಟಿನ್ಯೂ ಆಕೈತಿ. ಮತ್ತು ಇವತ್ತಿನ ಮೊಗ್ಗು ಏನಾಗ್ಯಾವ ಅನ್ನೋದು ನೋಡೋಣ ಬರ್ರಿ. ಇವತ್ತಿನ ಡೈಲಿ ತೋರಿಸ್ತೇನೆ ರೀ. ಯಾವ ಎರಡು ಹೂ ಅರಳೋ ತನಕ, ಹೂ ಅರಳಿ ಹರ್ಕೊಳ್ಳೋ ತನಕನೂ ತೋರಿಸ್ತೇನೆ ರೀ ನಾನು ಅದನ್ನು. ನೋಡೋಣ ಬರ್ರಿ ಈಗ. ಇದ್ರಪ್ಪ ನನ್ನ ತರ್ಪ ಇದಕ್ಕೇನ ಅಂತೆಲ್ಲಪ್ಪ. ಹ್ಞೂ ಹಾಗಲಕಾಯಿ ಹಾಗಲಕಾಯಿ ಬಳ್ಳಿನೂ ದೊಡ್ಡದಾಗ ಆಕತೈತ್ರಿ. ಮತ್ತು ಇದು ನಂದು, ಇದು ಅರ್ಶಿಯಾದ ನಿಂದನ್ಕರು ಇದು ಗೊತ್ತೈತಿ ದೇವ್ರಿಗೆ ಹಾಕೇವಂತ ಹೇಳಿ. ಇದನ್ಕರು ಮಸ್ತ್ ಐತ್ರಿ. ಎಷ್ಟು ಚಂದ ಅದಾವ ನೋಡ್ರಪ್ಪ. ಅದ್ರ ಕಲರ್ ಮೇಲೆ ಇದಾಗ್ಬೇಕು ನೋಡ್ರಿ, ಎಷ್ಟು ಚಂದ ಐತ್ರಿ ಅದ್ರ ಕಲರು. ಮತ್ತು ನಮ್ಮ ಹಾಗಲಕಾಯಿ ಬಳ್ಳಿನೂ ದೊಡ್ಡದಾಗಾಕತೈತಿ. ಅಲ್ಲೊಂದು ಹೂ ಬಿಟ್ಟೈತಿ, ಮತ್ತು ಎರಡು ಮೊಗ್ಗಾಗ್ಯಾವ. ಒಂದು ಕಾಯಿ ಇನ್ನೂ ಸಣ್ಣದು ಬಿಡಾಕತೈತಿ. ನೋಡೋಣ್ರಿ ಈಗ ಏನಾಕೈತಿ ಅನ್ನೋದು. ಅಂದ್ರೆ ಮುಂದೆ ತೋರಿಸ್ತಾ ಹೋಗ್ತೀನಿ ರೀ ಏನೇನು ಆಕೈತಿ ಅನ್ನೋದು. ಈಗ ಫಸ್ಟ್ ಹೋಗಿ ಚಹಾ ಕುಡಿತೀನಿ ರೀ. ಈಗ ನೋಡ್ರಿ ಬೆಳಗ್ಗೆ ಬೆಳಗ್ಗೆದ್ದು ಚಹಾ ಬಂದು ತಿಂದು ಸ್ಕೂಲಿಗೆ ಹೋಗೋದಂತ್ರಿ. ಈಗಂತೂ ನಾನು ಚಾನು ಕುಡಿದ್ಯಾರಿ. ಮತ್ತೀಗ ಸ್ಕೂಲಿಗೆ ಹೋಗಕ್ಕೆ ರೆಡಿ ಹಾಕೇನ್ರಿ. ರೆಡಿ ಆಗೋದೇನು ಎಲ್ಲ ರೆಡಿ ಹಾಕೇನ್ರಿ. ಬೂಟ್ ಅಂತ ಹಾಕೋಬೇಕು. ಬೂಟ್ ಅಂತ ಹಾಕೊಂಡು ಸ್ಕೂಲಿಗೆ ಹೋಗ್ಕೇನ್ರಿ. ಸ್ಕೂಲ್ ನಮ್ದು ನಾಲ್ಕೂವರೆಗೆ ಬಿಡ್ತೈತಿ. ಅಂದ್ರೆ ನಾನು ನಾಲ್ಕು ಗಂಟೆ ನಲ್ವತ್ತು ನಿಮಿಷಕ್ಕೆ ಬಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತೇನಂತ್ರಿ. ಅನ್ಕ ತನಕ ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ಬರ್ರಿ ಈಗ ಇವತ್ತು ಈಗಿಂತ ಏನು ರೂಟೀನ್ ಆಗೈತೆ ನಾನು ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಸ್ಕೂಲಿನ ಡ್ರೆಸ್ ಬಿಚ್ತೇನೆ ರೀ. ಮತ್ತು ಆದ್ಮೇಲೆ ದಾದಿ ಅಂಗಡಿಗೆ ಹೋಗ್ಬೇಕಾ. ಮತ್ತಲ್ಲಿ ಇವತ್ತು ಸೂರ್ಯ ಅಲ್ಲೇ ಬಂದಾನ್ರಿ. ಭಾಳ ಇವತ್ತು ಅನ್ಕೊಂಡು ನೆತ್ತಿ ಮೇಲೆ ಅದನ್ರಿ, ಅಂದ್ರೆ ಏನೂ ಪೂರ್ತಿ ಮುಳುಗಿಲ್ಲ. ಈಗ ಒಳಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಮುಂದಿನ ರೂಟೀನ ಸ್ಟಾರ್ಟ್ ಮಾಡ್ತೇನಂತ್ರಿ. ನಮ್ಮ ತಮ್ಮ ನನ್ನ ಸಾಯಂಕಾಲ ನೋಡ್ರಿ ಇಲ್ಲಿ ಟ್ರಾನ್ಸ್ಫರ್ ಆಗೈತಿ. ಯಾಕಂತ ಹೇಳಿದ್ರೆ ಇಲ್ಲಿ ಇದೆಲ್ಲ ಸ್ವಚ್ಛ ಮಾಡಾಕತ್ತಿದ್ದಿಲ್ಲ, ಅದಕ್ಕೆ ಅದನ್ನ ಎತ್ತಿ ಇಲ್ಲಿಟ್ಟೇವ್ರಿ. ಅಂದ್ರೆ ಅವಾಗ ಅವಾಗ ಅದನ್ನು ಧೂಳು ಕುಂದಿರ್ತೈತಲ್ರಿ, ಅದ್ರ ಮೇಲೆ ಅದನ್ನು ಒರೆಸ್ತಾ ಇರ್ತೇವೆ. ಮತ್ತು ಇವತ್ತು ತಮ್ಮನ್ನ ಸ್ಕೂಲಿಗೂ ಹೋಗಿದ್ಲಿ ರೀ, ಬರ್ ಬರಾಕತ್ತ ಅನ್ಸುತ್ತೆ. ಇಲ್ಲಿ ನೋಡ್ರಪ್ಪ ಎಷ್ಟು ಚಂದ ಆರೆಂಜ್ ಕಲರ್ ಬಿಸಿಲು ಬಿದ್ದೈತ್ರಿ. ಮತ್ತು ಕ್ಯಾಮ್ರಾದೊಳಗೆ ಅಷ್ಟೇನು ಕ್ಲಿಯರಾಗಿ ಕಾಣಿಸ್ವಲ್ತ, ಆದರೂ ಇಲ್ಲಿ ಮಾತ್ರ ಭಾರಿ ಬಿಸಿಲು ಬಿದ್ದೈತ್ರಿ. ಹಿಂಗೆ ನೋಡ್ರಿ ಕತ್ಲು ಕತ್ಲು ಟೈಪ್ ಕಾಣ್ತೈತೆ. ಮತ್ತು ನಾ ಟಾರ್ಚ್ ಹಚ್ಕೋಬೇಕ್ರಿ ಇದನ್ನು ತೋರಿಸ್ಬೇಕಂತ ಹೇಳಿದ್ರು.
ಆದ್ರೆ ಹೆಂಗೈತೆ ಹಂಗೈತ್ರಿ tamanna ಬಾಟಲ್ ಒಂದು ದಿವ್ಸ ಯೂಸ್ ಮಾಡಲ್ರಿ ಆಕಿ. ಮತ್ತು ಇದು ಇವೆಲ್ಲ ಹಂಗದ tamanna. ಫಸ್ಟ್ ಆಫ್ ಆಲ್ ಸಾಯಂಕಾಲ ಆಕಿ ಹೊಡ್ಯಾಕ ಬರೋದಿಲ್ಲ ರೀ. ಆದರೂ ಆಕಿ ಓಣ್ಯಾಗೆಲ್ಲ ಸಣ್ಣ ಸಣ್ಣ ಹುಡುಗರು ಆಟ ಆಡ್ಸಿರ್ತಾರಲ್ರಿ, ಅದಕ್ಕೆ ನನಗೂ ಬೇಕು ನನಗೂ ಬೇಕು ಅನ್ಕೊಂತ ತೊಗೊಂಡಾಳ. ಆದ್ರೆ ಒಂದು ದಿವ್ಸ ಆಕಿನ ಸ್ವಂತಾಗಿ ಆಡಲಿಲ್ಲ ರೀ. ನಾವು ನಾವು ಮುಂದೆ ಕುಂತ ಆಕಿಗೆ ತೊಗೊ ಕರ್ಕೊಂಡು ಹೋಗ್ಬೇಕ್ರಿ, ಅವಾಗ ಆಕಿ ಹಿಂದೆ ಕುಂದಿರ್ತಾಳ್ರಿ, ಇಲ್ಕಂದ್ರಿಲ್ಲ. ಹಂಗೆ ಹಿಂಗೆ ಮಾಡಿ ನಮ್ಮ ಹರ್ಷ ಒಂದೊಂದು ಸ್ವಲ್ಪ ಸೈಕಲ್ ಕಲ್ತಾಳ್ರಿ. ಆಕೆಗೆ ಬರ್ತಿದ್ದಿಲ್ಲ, ಯಾಕಂತ ಹೇಳಿದ್ರೆ ಮನ್ಯಾಗ ಸೈಕಲ್ ಇದ್ದಿದ್ದಿಲ್ಲ, ಎಲ್ಲಿಂದ ಕಲಿಬೇಕ್ರಿ. ಸೈಕಲ್ ಬಂದಾಗ ಆಕಿನ ಒಂದು ಸ್ವಲ್ಪ ಕಲ್ತಾಳೆ. ಆದ್ರೆ tamannaಗ ಇನ್ನೂ ತನಕ ಬಂದೇ ಇಲ್ಲ ರೀ. ಆದರೂ ನೋಡೋಣ ರೀ ಏನಾಕೈತೆ ಏನು ಹೋಟೆಲ್ ಐತಿ. ಇವೇನು ಟೈರ್ ಹವಾದಲ್ಲ ರೀ, ಇದಿರ್ತೀರಿ ಅದು ಬೆಂಡಿಗತ್ತೆ ಇರ್ತೈತಲ್ರಿ ಅದ್ರದ್ದು. ಇದು ನೋಡ್ರಿ ಕಲ್ಲು ಹೋಗಿ ಹೋಗಿ ತೂತು ಹೆಂಗೆ ಬಿದ್ದಾವ ಇದ್ರೊಳಗೆ. ಹೋಗ್ಲಿ ಬಿಡ್ರಿ, tamanna ಬರೋ ಟೈಮ್ ಆತೇನ. ಈಗ ಕೆಳಗೆ ಹೋಗಿ ನೋಡೋಣ್ರಿ. ಸ್ಕೂಲಿಂದ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿದ್ದೆ ಮತ್ತು ಕೆಳಗೆ ಹೋಗಿನಿ. ದಾದಿ ಅಂಗಡಿಗೆ ಹೋಗೋಕೆ ಟೈಮ್ ಆತು. ದಾದಿ ಅಂಗಡಿಗೆ ಹೋಗೋಕೂ ಟೈಮ್ ಆಗಲಿಲ್ಲ ಅಂತ ಹೇಳಿದ್ರೆ ಚಹಾ ಕುಡಿಸ್ ಹೋಗ್ತೀನಂತ್ರಿ. ಇತ್ತೀಚೆಗೆ ಇಲ್ಲ ಅನ್ಕರು ಭಾಳ ಥಂಡಿ ಬಿಟ್ಟೈತ್ರಪ್ಪ. ಕೆಳಗೆ ಹೋಗ್ತೀನಿ. ಮತ್ತು ಸ್ಕೂಲಿನ ಗ್ರೌಂಡು ಸ್ವಚ್ಛ ಮಾಡಿದ್ವಿ ನಾವೆಲ್ಲರೂ ಸೇರಿ. ಮತ್ತು ಆಟ ಆಡೋಕೆ ಹೋಗಿದ್ವಿ, ಪಾಠನೂ ಮಾಡಿದ್ರು ಇದು ಇದೆಲ್ಲ. ಈಗ ಈಗೀಗ ಅನ್ಕರು ಸ್ಕೂಲು ಸ್ಕೂಲ್ ಒಳಗೆ ಭಾರಿ ಮಸ್ತ್ ಹೋಗಾಕತ್ತವ್ರಿ. ಮತ್ತು ಜನವರಿಗಿಲ್ಲ ಅಂತ್ರಿ, ಸಾರಿ, ಸಿದ್ದಪ್ಪಾಜಿ ಜಾತ್ರೆ ಫೆಬ್ರವರಿ ಎರಡನೇ ತಾರೀಕು ಏನೋ ಐತಂತ್ರಿ ಅಪ್ಪ ಹೇಳಿದ್ಲ. ಸೊ ಈಗ ಕೆಳಗೆ ಹೋಗಣ್ರಿ, ಕೆಳಗೆ ಹೋಗಿ ಮತ್ತೆ ಇನ್ನೇನಾಕೈತೆ ಅನ್ನೋದು ನೋಡೋಣ. ನಾಯಿ ಕೆಳಗೆ ಬಂದ ತಕ್ಷಣ ದಾದಿ ಅಂಗಡಿಗೆ ಹೋಗೋ ಸಾಮಾನು ಇದನ್ನೆಲ್ಲ ತೆಗ್ದಾರ್ರಿ. ಫಸ್ಟ್ ದಾದಿ ಅಂಗಡಿಗೆ ಹೋಗಿ ಸಾಮಾನು ಇದನ್ನೆಲ್ಲ ಇಟ್ಟು ಬರ್ತೇನೆ. ಇನ್ನೂ ಟೈಮ್ ಉಳ್ದೈತೆ ಅಂತ ಹೇಳಿದ್ರೆ ಚಹಾ ಕುಡಿತೇನೆ, ಇಲ್ಲ ಅಂದ್ರೆ ಇಲ್ಲ. ದಾದಿ ಅಂಗಡಿಗೆ ಹೋಗೋದೇನಿಲ್ಲ ಇಟ್ಟರೆ ಇನ್ನೊಂದು ಚಾನ ಚಾ ಐತಂತ್ರಿ, ಮತ್ತು ಖಾಲಿ ಆಗೈತಿ. ಈಗ ಫ್ರಿಜ್ನಾಗ ಏನಾದರೂ ಐತೆ ನೋಡೋಣ ಬರ್ರಿ. ಸ್ಕೂಲಿಂದ ಬಂದ ತಕ್ಷಣ ಊಟ ಅನ್ಕೊಂಡು ಮಾಡೋದಿಲ್ಲ. ಹಾಂ, ಇಲ್ಲೇ ಪೇರು ಹಣ್ಣು ಐತ್ರಿ, ಈಗ ಇದನ್ನು ತಿಂತೇನೆ. ಅಂದ್ರೆ ಈಗ ಜಸ್ಟ್ ಆಪ ಇಟ್ಟಿದ್ಲಿ ರೀ ಇದನ್ನು ಕೋ ತಿನ್ ಅಂಥೇಳಿ ನಾನು ಫ್ರಿಜ್ನಾಗ ಇಟ್ಟಿದ್ದೆ, ಅದೈತಿ. ಮತ್ತೇನು ಇಲ್ಲ. ಮತ್ತು ದಾ ಫ್ರೂಟ್ಸ್ ಅದಾವೆ ರೀ, ಆದ್ರೆ ಅವು ದಾದಾಜಿಗೆ ರೀ ಆರಾಮಿಲ್ಲ ರೀ, ಅದಕ್ಕೆ. ನಾನೆಲ್ಲ tamanna ಅವ್ರ ಸ್ಕೂಲ್ ಕಡೆ ಬಂದಿದ್ದೆ ರೀ. ಯಾಕಂತ ಹೇಳಿದ್ರೆ ಆಕೆ ಬಂದಿದ್ದಿಲ್ಲ ಅನ್ನೋ ತನಕ ಮನೆಗೆ, ಅದಕ್ಕೆ ಇಲ್ಲಿ ತನಕ ನೋಡಕ್ಕೆ ಬಂದಿದ್ದೆ. ಆಕೆ ಎಲ್ಲಿ ಮನೆಗೆ ಹೋಗ್ಯಾಳ ಏನೋ ಗೊತ್ತಿಲ್ಲ. ಮಮ್ಮಿ ಪಪ್ಪ ಅವ್ರು ಬರಾಕತ್ತಾರಂತ್ರಿ, ಈಗ ಮನೆಗೆ ಹೋಗ್ತೀನಿ. ಫಸ್ಟ್ ನಾನು ದಾದಿ ಅಂಗಡಿಗೆ ಹೋಗಿ ಸಾಮಾನು ಅದನ್ನೆಲ್ಲ ಇಟ್ಟು ಬಂದೆ ರೀ. ಆಮೇಲೆ tamannaಗ ಹೋಗಿ ನೋಡಿ ಬಂದೆ, ಆಕೆ ಇಲ್ಲ ರೀ. ಅಲ್ಲಿ ಹೋಗಾಕತ್ತಾಳ ಮನೆಗೆ, ಮಮ್ಮಿ ಪಪ್ಪ ಅವ್ರು ಬರಾಕತ್ತಾರಂತ್ರಿ. ನೋಡೋಣ್ರಿ, ಅವ್ರಿಗೆ ಸಿಕ್ಕರೆ ಚಲೋ ಆಕೈತಿ. ಈಗ ಮುಂದಿನ ಏನೈತಿ ಕೆಲಸ ಅದನ್ನು ಮಾಡ್ಕೋತೇನಂತ್ರಿ. tamanna ಅನ್ಕರು ಬಂದಾಳಂತ್ರಿ. ಮಮ್ಮಿ ಅವ್ರು ಈಗ ಜಸ್ಟ್ ಫೋನ್ ಹಚ್ಚಿ ಹೇಳಿದ್ರೆ, ಸೊ ಈಗ ಸಮಾಧಾನ ಆಗಕತ್ತೈತಿ. ಈಗ ಹೋಗೋಣಂತ್ರಿ. ಏನೇನು ಮಾಡಾಕ ಈಗ ಮಾಡಾಕ ಅನ್ಕೂರು ಏನಿಲ್ಲ. ಮದರ್ಸಕ್ಕೆ ಹೋಗ್ಬೇಕ್ರಿ ಫಸ್ಟ್. ಮದರ್ಸಾಗ ಹೋಗಾಕ ವಜು ಅದನ್ನೆಲ್ಲ ಮಾಡ್ಕೊತೀನಿ. ಆಮೇಲೆ ವಿಡಿಯೋನು ಅಪ್ಲೋಡ್ ಮಾಡ್ಬೇಕಲ್ರಿ. ಇನ್ನೇನು ರಾತ್ರಿ ನಾವು ವಿಡಿಯೋ ಮಾಡಿದ್ದಿಲ್ಲ. ಫೋನ್ ಯಾಕೆ ಬೆಳಗ್ಗಿಂತ ವ್ಲಾಗ್ ಮಾಡಿರ್ತೇನೆ, ಆಮೇಲೆ ರಾತ್ರಿ ಅಂದ್ರೆ ಅಷ್ಟರೊಳಗೆ ವಿಡಿಯೋ ಅಪ್ಲೋಡ್ ಮಾಡಾಕ ಒಂದು ಸ್ವಲ್ಪ ಟೈಮ್ ಬೇಕ್ರಿ. ಅವಾಗ ಚಾರ್ಜ ಖಾಲಿ ಆಗಾಕತ್ತೈತಿ. ಈಗ ಪಟ ಪಟ ಅಂಥೇಳಿ ವಿಡಿಯೋನ ಕಂಟಿನ್ಯೂ ಮಾಡಿ. ಇದು ನೋಡ್ರಪ್ಪ ಇಷ್ಟು ಹೊಳೆದೈತಿ, ಇನ್ನೂ ತನಕ ಇಲ್ಲೇ ಹಾಕಾಕತ್ತಾರ ರೀ ಕರೆಂಟಿನ ಬಿಲ್ ನಾಳೆದು ಬೀಳೋದು. ಈಗ ಹೋಗೋಣಂತ್ರಿ. ಹೋಗಿ ಫಸ್ಟು ಮೀನಕ್ಕೆ ಫುಡ್ ಹಾಕೊಂಡ್ರಿ. ಈಗ ನಿನ್ನೆ ಆ ಅರ್ಬಿನೆಲ್ಲ ಮಡಚಿ ಇಟ್ಕೊಂಡಿದ್ದೆ. ಮತ್ತೀಗ ಮೀನಕ್ಕೆ ಫುಡ್ ಹಾಕೊಂಡು ಅದ್ರ ಟೈಮಿಂಗ್ ನೋಡ್ರಿ ಅವು ಹೆಂಗೆ ಮ್ಯಾಲೆ ಬರ್ತಾವೆ. ಇಲ್ಲೈತಿ ಫಿಶ್ ಫುಡ್, ಈಗ ಇದನ್ನು ಹಾಕೊಂಡು. ಈಗ ನಿಮ್ಗೆಲ್ಲರಿಗೂ ಒಂದು ಟಾಸ್ಕ್ ಏನಂತ ಹೇಳಿದ್ರೆ, ಇದು ಹೂ ಫಸ್ಟ್ ಇರ್ತೈತೆ, ಈ ಹೂ ಫಸ್ಟ್ ಇರ್ತೈತೆ ಅನ್ನೋದು. ಯಾಕಂತ ಹೇಳಿದ್ರೆ ಫಸ್ಟು ದೊಡ್ಡ ಮೊಗ್ಗಾಗಿದ್ದದ, ಆಮೇಲೆ ಇದು ಅದ್ರ ಪೊಕ್ಕಳು ಇನ್ನೂ ಹಿಂಗೆ ಮುಚ್ಕೊಂಡಿದ್ದೈತಿ, ಅದ್ರದ್ದು ಓಪನ್ ಆಗೈತಿ. ಸೊ ನೋಡೋಣ ಈ ಟಾಸ್ಕ್ ಒಳಗೆ ಯಾರು ಗೆಲ್ತಾನ ಅನ್ನೋದು. ಈಗ ಇದ್ರ ಹೆಸರು ಏನಂತ ಹೇಳಿದ್ರೆ, ಏ ಇದ್ರ ಹೆಸರು ಬಿ. ಸೊ ಅದಕ್ಕೆ ಇವು ಎರಡನ್ನು ನೋಡ್ರಿ. ಆಮೇಲೆ ನಿಮ್ಗೆ ಗೊತ್ತಾಗತ್ತಪ್ಪ ಅಂತ ಹೇಳಿದ್ರೆ ಆಪ್ಷನ್ನ ಕಮೆಂಟ್ ಒಳಗೆ ಯಾವುದಾದ್ರೂ ಒಂದು ಹೇಳ್ರಿ, ನೋಡಿರ್ಬೇಕನ್ಸುತ್ತೆ. ಈಗ ಮುಂದಿನ ರೂಟನ್ನ ಸ್ಟಾರ್ಟ್ ಮಾಡ್ತೀನಿ. ಮುಂದಿನ ರೂಟೀನ್ ರೂಟೀನ್ ಅನ್ನಕತ್ತೀನಿ. ಮತ್ತೀಗ ಫಸ್ಟ್ ಹೋಗಿ ಬಾಂಡೆ ತಿಕ್ಬೇಕ್ರಿ. ಇನ್ನೂ ಏನಂತಾರಪ್ಪ ಅದಕ್ಕೆ, ಹಾಗಲಕಾಯಿ ಹಾಗಲಕಾಯಿದು ಎರಡು ಮೊಗ್ಗಾಗ್ಯಾವ, ಮತ್ತು ಇನ್ನೊಂದು ಹೂ ಹೇಳಾಕತೈತಿ, ಮತ್ತು ಅದು ಮೊಗ್ಗಾಕೈತಿ. ಇಲ್ಲೊಂದು ಗುಲಾಬಿ ಹೂದು ಸಣ್ಣ ಮೊಗ್ಗು ಹೇಳಾಕತೈತಿ. ಅಲ್ಲಿ ನೋಡೋಣ ಬರ್ರಿ, ಅಲ್ಲಿ ಮೊಗ್ಗು ಹೇಳಾಕತೈತಿ ಏನಿಲ್ಲ ಅನ್ನೋದು. ಇಲ್ಲ ಅನ್ಕರು ಹೇಳಾಕತ್ತಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಅದು ಇದು ಒಣಗಾಕತೈತಿ ಏನ್ರಪ್ಪ. ಮತ್ತು ಇದು ಮಲ್ಗಿದ, ಇದು ಯಾವುದು ಇದು ಯಾವುದೋ ಗೊತ್ತಿಲ್ಲ. ಮತ್ತು ಇಲ್ಲೇ ಆಲೋವೆರಾದ ಒಂದು ದೊಡ್ಡದು ಗಿಡ ಐತ್ರಿ. ಇದು ತುಳಸಿದ. ಇದು ಎದ್ರದ್ದು ಐತಿ ಏನ್ರಪ್ಪ, ಕಸ ಅಂತಾರಲ್ರಿ ಅದೇನ್ರಿ ಅದು, ನನಗನ್ಸೋ ಪ್ರಕಾರ ಕಸಾನ ರೀ ಅದ. ಮತ್ತೀಗ ಇದು ನೋಡ್ರಪ್ಪ, ಇದು ಒಣಗಾಕತ್ ಬಿಟ್ಟೈತಿ ಗಿಡ. ಅಂದ್ರೆ ಅಲ್ಲಿ ತನಕ ಪೈಪ್ ಹೋಗೋದಿಲ್ರಿ, ಅದನ್ನು ಹೆಂಗೆ ಇದು ಮಾಡ್ಬೇಕ್ರಿ ನೋಡೋಣ್ರಿ ಏನೇನು ಆಕೈತಿ. ಇದು ನೋಡ್ರಪ್ಪ, ನಮ್ದು ದಾಳಿಂಬ್ರೆ ಹಣ್ಣಿನ ಗಿಡ ದೊಡ್ಡದಾಗಕತ್ತೈತಿ. ಮೊದಲು ಸಣ್ಣದಿತ್ತು, ಈಗ ದೊಡ್ಡದಾಗಕತ್ತೈತಿ. ನಮ್ಮ ಪೇರು ಹಣ್ಣು ಗಿಡನೂ ದೊಡ್ಡದಾಗಕತ್ತೈತ್ರಿ ಈಗ. ಇದ್ರೊಳಗೆ ಅಂದ್ರೆ ಇದು ಒಣಗಿತ್ರಿ ಪೂರ್ತಿ ಹಿಂಗೆ, ಮತ್ತೀಗ ಚಿಗಾಕತೈತಿ. ಇಲ್ಲಿ ಅನ್ಕರು ಹೂ ಹೇಳಾಕತ್ತಿಲ್ಲ, ಆದ್ರೆ ಈಚ ಕಡೆ ಏನೈತಲ್ಲ ಇದು ಹೊಸ್ದಾಗಿ ಚಿಗಾಕತೈತಿ. ಇಲ್ಲೇ ಹೂ ಹೇಳಾಕತ್ತಾವ. ನಾವು ಊರಿಗೆ ಹೋಗಿ ಮುಂಚೆ ನೋಡಿ ನೋಡಿರ್ಬೇಕ್ರಿ ನೀವು ಈ ಗಿಡನ, ಮೊದಲು ಹೆಂಗಿತ್ತ ಈಗ ಹೆಂಗೆ ಆಗಾಕತ್ತೈತಿ ಅನ್ನೋದು. ಈಗ ಅನ್ಕರು ಫುಲ್ ಸೂಪರ್ ಆಗಾಕತೈತಿ. ನೋಡೋಣ್ರಿ ಮತ್ತೇನೇನು ಆಕೈತೆ ಅನ್ನೋದು. ಇದು ಅನ್ಕರು ಒಣಗಾಕತ್ ಬಿಟ್ಟೈತ್ರಿ, ಚಿಗಿತೈತಿ ಇಲ್ಲೋ ಡೌಟ್ನಾಗೈತಿ. ಯಾಕಂತ ಹೇಳಿದ್ರೆ ಒಂದು ಎಲ್ಲಿನೂ ಬಿಟ್ಟಿಲ್ರಿ. ಮತ್ತು ಇದ್ರಾಗಿನ ಇವ ಅಷ್ಟ ಕೆಳಗಿನ ಒಂದೊಂದು ಒಂದೊಂದು ಬೀಳಾಕತ್ತಾವ. ನೋಡೋಣ ಏನೇನು ಆಕೈತೇನು. ಮತ್ತೀಗ ಇಷ್ಟಾದರೂ ಐತಿ. ಮೊದಲು ಇದೆಲ್ಲ ತುಂಬಿರ್ತಿತ್ತು ರೀ. ಇಲ್ಲಿದ್ದು ಕಟ್ ಮಾಡೇವಿ, ಇಲ್ಲಿ ಕಟ್ ಮಾಡೇವಿ, ಮತ್ತು ಇಲ್ಲೊಂದು ಎರಡು ಇದ್ದಿದ್ವು ಅದನ್ನು ಕಟ್ ಮಾಡೀವಿ. ಇಲ್ಲಾಂದ್ರೆ ಫಸ್ಟ್ ಫುಲ್ ತುಂಬ್ತಿದ್ವಿ. ಇದು ಹಿಂಗೆ ಇದೈತಲ್ರಿ ನೋಡ್ಕಿಂತ ಕಡ್ಡಿ ಟೈಪ, ಅದು ಕಾಣಿಸ್ತಿದ್ದನ ಇಲ್ಲ. ಈಗ ಕಾಣ್ಸಾಕತೈತ್ರಿ. ಅದು ಮಸೂತಿ ಕಟ್ಟುವಾಗ ಸಿಮೆಂಟ್ ಅದೆಲ್ಲ ಬಿದ್ದು ಬಿದ್ದು ಹೋಗಿತ್ರ ಅದು. ಆದರೂ ಇಷ್ಟೆಲ್ಲ ಗಿಡ ಉಳ್ಕೊಂಡಾವ. ನೋಡೋಣ್ರಿ ಏನಾಕೈತೆ. ಮತ್ತು ಇದು ಮಣ್ಣು ಅದನ್ನೆಲ್ಲ ಹೊರಗೆ ಬೀಳಬಾರ್ದು ಅಂತ ಹೇಳಿ ಸಿಮೆಂಟ್ ಗತೆ ಒಂದು ಚೌಕ್ನ ಕಟ್ಟೇವ್ರಿ ಹಿಂಗೆ. ಒಳಗದ್ದು ಕರೆಕ್ಟಾಗಿ ನಿಂತೈತಿ ಇದ್ರ ಮೇಲೆ. ಈಗಂತೂ ವಿಡಿಯೋ ಎಡಿಟ್ ಮಾಡಿದೆ, ಮತ್ತು ಹೋಗಿ ಫೈನಲ್ ತೆಗ್ಬೇಕು. ಸೊ I hope ನಿಮ್ಗೆ ಇವತ್ತೇ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗಂತೂ ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.